ಹರಪ್ಪ ಮಹಾಂಜದಾರದ ಬಹು ಪಾಲು ಏನೋ ಅವಶೇಷಗಳು ಭಾರತದಲ್ಲಿಲ್ಲ, ಪಾಕಿಸ್ತಾನದಲ್ಲಿಲ್ಲ.
ಹ್ಮ್
ಆದರೆ ಈ ಎಡಕಲ್ಲು ಗುಡ್ಡದ ಏಜಿಂಗ್ ತೊಗೊಂಡ್ರೆ 4000 ಇಯರ್ಸ್ ಬಿಫೋರ್ ಕ್ರಿಸ್ತ.
ಹ್ಮ್ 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 ಹ್ಮ್
ಅದು 4000 ಇಯರ್ ಬಿಫೋರ್ ಕ್ರಿಸ್ತಲ್ಲಿ ಭಾರತದಲ್ಲಿ ಚಾರಿಯಟ್ ಇದೆ. ನದಿನೇ ಮಾಯ ಆಗ್ಬಿಡುತ್ತಲ್ಲಿ ಸರಸ್ವತಿ ನದಿ. ಇವತ್ತು ನಮ್ಮ ಸರಸ್ವತಿ ನದಿ ಇಲ್ಲ ಅಂದ್ರೆ ಎಲ್ಲ ನಂಬಲ್ವಲ್ಲ, ಇತ್ತು ಒಂದು ಕಾಲದಲ್ಲಿ ಅದು.
ಹ್ಮ್ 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 ಹ್ಮ್
ಅದೇ ಯಾವಾಗಲೂ ಹೇಳಿದ್ನಲ್ಲ, ಸರಸ್ವತಿನೇ ಅರಹವತಿ ಆಗಿರೋದು ಅಂತ.
ಹ್ಮ್ ಹ್ಮ್.
ಬ್ಯಾಕ್ಟ್ರಿಯಾ ಅಂತಾರಲ್ಲ, ಬ್ಯಾಕ್ಟ್ರಿಯಾ ಯುರೋಪು ಆ ಜಾಗದಲ್ಲಿ ಕುದುರೆಗಳು ಎವಾಲ್ವ್ ಆಗಿರೋದು ಅಂತ ಒಂದು ನಂಬಿಕೆ.
ಓಕೆ.
ಅಲ್ಲೇನೆ ಜಾಸ್ತಿ ಡೊಮೆಸ್ಟಿಕೇಟ್ ಆಗಿರೋದು ಕೂಡ. ನಾವೆಲ್ಲ ರಾಗಿನ ಎಷ್ಟು ಪ್ರೀತಿ ಮಾಡ್ತೀವಿ ಅಂದರೆ ರಾಗಿ ನಮ್ಮದು ಅನ್ನೋ ಭಾವನೆ ನಮ್ಮದು.
ಹೌದು ಹೌದು, ಉಗಾಂಡ ಅಂತ.
ಆದರೆ ಅದು ಬಂದಿರೋದು ಉಗಾಂಡಾದಿಂದ. ಅಖಂಡ ಭಾರತ ಅಂತ ಯೋಚನೆ ಮಾಡಬೇಕಾದ್ರೆ ಭಾರತದ ಸಂಸ್ಕೃತಿ ಆಫ್ಘಾನಿಸ್ತಾನ, ಇರಾನ್ ಈ ಕಡೆಯಿಂದ ಹಿಡಿದು ಈ ಕಡೆ ಆಲ್ಮೋಸ್ಟ್ ಕೊರಿಯಾವರೆಗೂ
ಕಬ್ಬಿಣ ಯುಗ ಶುರುವಾದಾಗ ಭಾರತದವರು ಕಬ್ಬಿನಿಂದ ಸಕ್ಕರೆ ತಯಾರಿಸೋದನ್ನ ಕಂಡುಹಿಡಿದು ಅಂತಾರಲ್ಲ ಸರ್, ಅದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಇದೆಯಾ?
ಇಂಡಿಪೆಂಡೆಂಟ್ ಆಗಿದೆ. ಈ ಅಗ್ರಿಕಲ್ಚರಲ್ ಈವೆಂಟ್ಸ್ ಇದಾವಲ್ಲಪ್ಪ, ಏನೋ ಕೃಷಿಯ ಅನ್ವೇಷಣೆನೇ ಆಗಲಿ ಅಥವಾ ಕೃಷಿಯ ಪ್ರಾಡಕ್ಟ್ಸ್ ಅನ್ವೇಷಣೆನೇ ಆಗಲಿ, ಅದು ಇಂಡಿಪೆಂಡೆಂಟಾಗಿ ಬೇಕಾದಷ್ಟು ಕಡೆ ಆಗಿದೆ.
ಹಂಗಾಗಿ ನಾವು ಕ್ಲೈಮ್ ಮಾಡೋಕ್ಕಾಗೋದಿಲ್ಲ.
ಆಗಲ್ಲ. ಉದಾಹರಣೆಗೆ ಇಡೀ ಪ್ರಪಂಚದಲ್ಲಿ ಕೃಷಿಯ ಅನ್ವೇಷಣೆ ಆಗಿರೋದು ಸುಮಾರು 8-9 ಜಾಗದ ಕಡೆ.
ಹಾಂ
ಕ್ರೆಸೆಂಟ್ ಅಂತ ಕರೀತಾರೆ, ಇಸ್ರೇಲು ಆ ಏರಿಯಾದೆಲ್ಲ ಅಲ್ಲೂ ಆಗಿದೆ, ಚೀನಾದಲ್ಲಾಗಿದೆ, ಈ ಕಡೆ ಆಗ್ನೇಯ ಏಷ್ಯಾದಲ್ಲಾಗಿದೆ, ಭಾರತದಲ್ಲಾಗಿದೆ.
ಹಾಂ ಹಾಂ ಓಕೆ ಓಕೆ. ಹಾಂ ಹಾಂ.
ಸೊ ಕೃಷಿಗೆ ಸಂಬಂಧಪಟ್ಟಿದ್ದು ಇಂಡಿಪೆಂಡೆಂಟಾಗಿ ಎಲ್ಲೆಲ್ಲೋ ಎವಾಲ್ವ್ ಆಗಿದೆ. ಕೃಷಿಯ ಉಪಕರಣಗಳು ಅಷ್ಟೇ, ಈಜಿಪ್ಟಲ್ಲೂ ನಮಗೆ ಕೃಷಿಯ ಉಪಕರಣಗಳು ಸಿಗ್ತವೆ.
ಹ್ಮ್.
ಹಾಗಾಗಿ we can't say that it's only in one place it is evolved ಅಂತ.
ಈ ಕುದುರೆಗಳು ನಮ್ಮಲ್ಲೇ ಇತ್ತು ಅನ್ನೋದನ್ನ ಯಾವ ರೀತಿ ಕಂಡುಹಿಡಿದ್ರು ಸರ್?
ರಾಯಚೂರಲ್ಲಿ ಎವಿಡೆನ್ಸ್ ಸಿಗುತ್ತೆ ನಮಗೆ, ರಾಯಚೂರಲ್ಲಿ.
ರಾಯಚೂರು. ಹಾಂ
ಆಮೇಲೆ ಅಲ್ಲೇನೇ ಎಲ್ಲಿ ಹರಪ್ಪ ಮಹಂಜೋದಾರ ಕಲ್ಚರಲ್ಲಿ ಒಂದು ಸ್ವಲ್ಪ ಎವಿಡೆನ್ಸ್ ಸಿಕ್ಕಿರುತ್ತೆ.
ಹಾಂ
ಅದನ್ನು ತೊಗೊಂಡೋಗ್ಬಿಟ್ಟು ಯಾರೋ ಇಂಡಿಯನ್ ಒಬ್ಬ ಇದು ಕುದುರೆ ಇದ್ದಂಗಿದೆ ಅಂದರೆ ಯಾರೋ ಯುರೋಪಿಯನ್ ಅದನ್ನು ಇದು ಕತ್ತೆದು ಅಂತ ಹೇಳ್ತಾನೆ.
ಹಾಂ ಹಾಂ.
ಆದರೆ ಯಾರೋ ಅಲ್ಲಿಂದ ಬಂದವರು ಅದನ್ನ ಎಕ್ಸಾಮಿನ್ ಮಾಡಿ ಇಲ್ಲ ಇದು ಕತ್ತೆ ಅಲ್ಲ ಇದು ಕುದುರೆ ಅಂದರೆ ಕುದುರೆ ಇಲ್ಲಿತ್ತು ಅಂತ ಎವಿಡೆನ್ಸ್ ಕೊಡ್ತಾರೆ.
ಹ್ಮ್ ಹ್ಮ್. ಬಟ್ ಆಕ್ಚುಲಿ ನಮ್ಮಲ್ಲಿ ಈಗಲೂ ಕಾಶ್ಮೀರದಲ್ಲಿರೋವೆಲ್ಲ ಇಂಡಿಯನ್ ಹಾರ್ಸೇ ಅಲ್ವಾ ಸರ್?
ಸೊ ಇದು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಪ್ಪ ನಾವು. ಬೇಕಾದಷ್ಟು ಹಾರ್ಸ್ ಎವಾಲ್ವ್ ಆಗಿರೋದು ಹೊರಗೆ ನೀನೆ.
ಓಕೆ.
ನಾವಿಲ್ಲಿ ಯೋಚನೆ ಮಾಡ್ತಾ ಇರೋದು ಹಾರ್ಸ್ ಎವಾಲ್ವ್ ಆಗಿರೋದು, ಹಾರ್ಸ್ ಸಿಕ್ಕೋದು.
ಹಾಂ
ಹಾರ್ಸ್ ಎವಾಲ್ವ್ ಆಗಿರೋದು ಎಲ್ಲ ಬೇರೆ ಕಡೆನೆ, ನಮ್ಮಲ್ಲಾಗಿಲ್ಲ.
ನಮ್ಮಲ್ಲಿ ಆಗಿಲ್ಲ ಹಾಗಾದ್ರೆ.
ಆದರೆ ಹಾರ್ಸ್ ನಮಗೆ ಬಂದಿದೆ, ಅದು ಇಂಪಾರ್ಟೆಂಟ್. ಅದನ್ನು ಉಪಯೋಗಿಸಿದ್ದಾರೆ, ಅದು ಇಂಪಾರ್ಟೆಂಟ್. ಅದು ಇಲ್ಲಿ ಎವಾಲ್ವ್ ಆಗಬೇಕು ಅಂತಿಲ್ಲ. ಈ ಜಂಗೀಸ್ ಖಾನ್ ಅವರೆಲ್ಲ ಗೊತ್ತಲ್ಲ, ಎಲ್ಲೆಲ್ಲಿಂದಲೋ ಕುದುರೆಗಳು ಹಾಕೊಂಡು ಬಂದ್ರಲ್ವಾ, ಹಾಗಂತ ಹೇಳ್ಬಿಟ್ಟು ಅಲ್ಲೇ ಹಾರ್ಸ್ ಎವಾಲ್ವ್ ಆಯ್ತು ಅಂತಲ್ಲ. Horse as a ಏನೋ ವೆಹಿಕಲ್ ಆಫ್ ಮೂವ್ಮೆಂಟ್.
ಈಗ ನಮ್ಮ ಮಹಾಭಾರತ ಎಲ್ಲ ನಾವು ಯುಗಗಳಿಗೆ ತಗೊಂಡು 2500, 3000, 5000 ವರ್ಷದ ಇತಿಹಾಸಕ್ಕೆಲ್ಲ ಹೋಗ್ತೀವಲ್ಲ, ಪ್ರಾಬಬಲಿ ಆ ಟೈಮಲ್ಲಿ ಕುದುರೆ ಮೇಲೆ ಕೂತಿರೋ ಚಿತ್ರಗಳು, ರಥ ಚಿತ್ರಗಳು ಇರ್ಲಿಲ್ವಾ?
ಇದಾವೆ. ಇನ್ಫ್ಯಾಕ್ಟ್ ಅದರಲ್ಲಿ ವಿವರಣೆ ಬರುತ್ತಲ್ಲ, ಏನೋ ಕೃಷ್ಣ ಸಾರಥಿಯಾಗಿ ಹೋಗಿದ್ದಲ್ಲ ಇದೆಯಲ್ಲ. ಬಟ್ ಮಹಾಭಾರತನ ಎಲ್ಲಾಗ್ತಾರ ನೀವು, ಅದು ಇಂಪಾರ್ಟೆಂಟು. ವೇದ ಪೂರ್ವನ, ವೇದ ಉತ್ತರಾನ, ವೇದೋತ್ತರಾನ ಅಥವಾ ವೇದ ಪೂರ್ವನ, ಇದು ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಸಾಮಾನ್ಯವಾಗಿ ಕನ್ಸಿಡರ್ ಮಾಡೋದು ವೇದಗಳು ಇವೆಲ್ಲಕ್ಕಿಂತ ಮೂಲ ಅಂತ, ಬೇಗ ಅಂತ. ಸೊ ಮಹಾಭಾರತ ಬಂದಿರೋದು ಆಮೇಲೆ. ಸೊ ನಾವು ವೇದಗಳ ವಿಷಯಕ್ಕೆ ಮಾತಾಡ್ತಾ ಇರೋದು ಈಗ, ಮಹಾಭಾರತ ಆಮೇಲೆ ಬರುತ್ತೆ.
ಹರಪ್ಪ ಮಹಂಜಾದರ ನಾಗರಿಕತೆ ಅನ್ನೋದು ನಾವು ತುಂಬಾ ನಮ್ಮಲ್ಲಿ ಮೊದಲು ಕಂಡಂತ ನಾಗರಿಕತೆ ಅಂತ ಕರಿತೀವಿ. ಅದು ಹೇಗೆ ಅಷ್ಟು ಹಿಂದೆನೆ ಶುರುವಾದಂಥ ನಾಗರಿಕತೆಯಲ್ಲಿ ಹೇಗೆ ಎಂಡ್ ಆಯ್ತು ಸರ್?
ಇದ್ರ ಬಗ್ಗೆ ಬಹಳಷ್ಟು ವೈಜ್ಞಾನಿಕ ಸಂಶೋಧನೆಗಳು ನಡೆದಿದ್ದಾವಪ್ಪ. ಯಾಕಂದರೆ it was one among the richest civilizations, not richest, I mean intellectual civilizations ಆಗಿ ನೋಡಿದ್ರೆ. ಬಟ್ ಅದು ಹೆಂಗೆ ಎಂಡ್ ಆಯಿತು ಅಂತ ಅದಕ್ಕೆ ಕೆಲವರು ಕೊಡೋ ಕಾರಣ change in the shape of in flow of the river ಅಂತ. ಆ ಸಿಂಧೂ ನದಿ ಏನಿತ್ತು, ಆ ನದಿನಲ್ಲಿ ದಡದಲ್ಲಿ ಇತ್ತಲ್ಲ, ಅದು ತನ್ನ ಸರಸ್ವತಿ ಇವೆಲ್ಲನೂ ತನ್ನ ಪಾತ್ರ ಬದಲಾಯಿಸುತ್ತೆ. ಬದಲಾಯಿಸ್ದಂಗೆ ಇವರು ಶಿಫ್ಟ್ ಆಗ್ತಾ ಇರ್ತಾರೆ. ಮತ್ತೊಂದು ಅಂದರೆ ನದಿನೇ ಮಾಯ ಆಗ್ಬಿಡುತ್ತಲ್ಲಿ ಸರಸ್ವತಿ ನದಿ. ಇವತ್ತು ನಮ್ಮ ಸರಸ್ವತಿ ನದಿ ಇಲ್ಲ ಅಂದ್ರೆ ಎಲ್ಲ ನಂಬಲ್ವಲ್ಲ, ಇತ್ತು ಒಂದು ಕಾಲದಲ್ಲಿ ಅದು. ಅದೇ ಯಾವಾಗಲೂ ಹೇಳಿದ್ನಲ್ಲ, ಸರಸ್ವತಿನೇ ಅರಹ್ವತಿ ಆಗಿರೋದು ಅಂತ. ಅದು ಬಂದು ಡೆಸರ್ಟಲ್ಲಿ ಮಾಯ ಆಗ್ಬಿಡುತ್ತೆ. ಮಾಯ ಆಗಿದ್ರ ಜೊತೆಗೆ ರೈನ್ಫಾಲ್ ಪ್ಯಾಟರ್ನ್ ಬದಲಾಗಿ ಅದರಲ್ಲಿ ಫ್ಲೋ ಆಗ್ತಾ ಇದ್ದು ವಾಟರ್ ಲೆವೆಲ್ ಕಡಿಮೆ ಆಗುತ್ತಂತೆ. ಸೊ ಯಾವಾಗ ನೀರಿನ ಲೆವೆಲ್ ಕಡಿಮೆ ಆಯಿತೋ ಅದರ dependent people cannot leave for too long there, move ಆಗ್ತಾ ಹೋಗ್ತಾರೆ ಅಲ್ಲಿ. ಅವರೆಲ್ಲ ಮೂವ್ ಆಗಿದ್ದು ಯಾವ ಕಡೆಗೆ? ಗಂಗಾ ಕಡೆಗೆ. In fact another hypothesis is not the rainfall pattern that change. ಇದು ಮಳೆ ಚೇಂಜ್ ಆಗಿದ್ದಕ್ಕೋಸ್ಕರ ಅದು ನದಿ ಮರೆ ಆಗಲಿಲ್ಲ. ಅರ್ಥ್ಕ್ವೇಕ್ಸ್ ಆಗಿ ಆ ನದಿಗಳ ಪಾತ್ರಗಳೇ ಬದಲಾಗ್ಬಿಟ್ಟು ಮುಂಚೆ ಹರಿತಾ ಇದ್ದ ಸರಸ್ವತಿ ನದಿಯ ನೀರು ಈ ಕಡೆ ಗಂಗಾ ಈ ಕಡೆಗೆಲ್ಲ ಹೋಯಿತು. ಆ ಕಾರಣದಿಂದ ಇದು ಒಣಗೋತಿದ್ದು. ಹಾಗಾಗಿ ಹರಪ್ಪ ಮಹಂಜಾದರ ನಾಗರಿಕತೆಗಳು ಅಲ್ಲಿ ಬದುಕೋಕ್ಕಾಗದೆ ಅವು ತಮ್ಮ ಏನೋ ಸ್ಥಳಾಂತರ ಆಯಿತು ಅವೆಲ್ಲ ಅನ್ನುವಂಥ ಇನ್ನೊಂದು ಹೈಪಾಸಿಸು. ಇದೆಲ್ಲ ಆಗಿರೋದು ಸಮ್ಟೈಮ್ ಡ್ಯೂರಿಂಗ್ 1900 ಕ್ರಿಸ್ತ ಪೂರ್ವ, ಸುಮಾರು ಕ್ರಿಸ್ತಪೂರ್ವ 2000 ವರ್ಷಗಳ ಸಮಯದಲ್ಲಿ ಈ ಶಿಫ್ಟ್ ಶುರುವಾಗುತ್ತೆ. ಆವಾಗ ಆ ನಾಗರಿಕತೆ ಕ್ರಮೇಣ ಮಾಯ ಆಗಿ ಶುರುವಾಗುತ್ತೆ. ಅದುವರೆಗೂ ಹರಪ್ಪ ಮಹಂಜಾದರ ನಾಗರಿಕತೆ ಬಹಳ ಏನೋ ಅದ್ಭುತವಾಗಿತ್ತು. ಧೋಲಾವೀರ, ಸರ್ಕೋಟೋಡ ಇಲ್ಲೆಲ್ಲ ಹೋಗಿ ನೋಡಿದ್ರೆ
ಅಂದ್ರೆ ಅಲ್ಲಿ ಎಕ್ಸಾಕ್ಟ್ಲಿ ಏನು ಹರಪ್ಪ ಮೊಹೆಂಜೊದಾರೋದಲ್ಲಿ ಏನೇನೆಲ್ಲ ಎಕ್ಸ್ಕವೇಟ್ ಮಾಡಿದ್ರು, ಯಾವ ತರ ನಮ್ಗೆ ನಾಗರಿಕತೆನ ಐಡೆಂಟಿಫೈ ಮಾಡಿದ್ರು ಸರ್?
ನಾನು ಉದಾಹರಣೆಗೆ ಧೋಲಾವೀರಾಗ ಹೋಗಿದ್ದೀನಪ್ಪ, ಧೋಲಾವೀರಾಗ ಹೋಗಿದ್ದೀನಿ.
ಸ್ಟ್ರಕ್ಚರ್, ಆ ನಗರದ ಸ್ಟ್ರಕ್ಚರ್ ಎಷ್ಟು ಚೆನ್ನಾಗಿದೆ ಅಂತ.
ಹ್ಮ್
ಒಂದು ಏನೋ ಕೇಂದ್ರ, ಆ ಕೇಂದ್ರ ಸುತ್ತ ದೊಡ್ಡವರ ಮನೆಗಳು, ದೊಡ್ಡವಂದರೆ ರಾಜನ ಕಾಲದ ಲೀಡರು, ರಾಜನೋ, ರಾಜ ಅಂತ ಇರ್ಲಿಕ್ಕಿಲ್ಲ, ಲೀಡರು, ಇಂಪಾರ್ಟೆಂಟ್ ಪೀಪಲ್ಲು.
ಹ್ಮ್ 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 ಅದು ಒಂದು ರಾಜಭವನದ ಥರ ಏರಿಯಾ ಜಾಗ.
ಅದರ ಸುತ್ತ ಜನ, ಅವರೆಲ್ಲರಿಗೂ ಸಪೋರ್ಟ್ ಆಗೋಂಗೆ ಸುತ್ತಲೂ ನಾಲ್ಕು ಕಡೆ ವಾಟರ್ ಟ್ಯಾಂಕ್ಸು, ದೊಡ್ಡ ದೊಡ್ಡ ವಾಟರ್ ಟ್ಯಾಂಕ್ಸು ಅವಾಗ ಈಗಲೂ ಇದೆ.
ಹ್ಮ್ ಹಾಂ, ಇದೆ ಇವಾಗ್ಲೂ. ಹಾಂ
ಆ ನದಿ ಹರಿತಾ ಇರೋದ್ರಿಂದ ಚಾನಲ್ ತಗೊಂಡು ಅಲ್ಲಿ ವಾಟರ್ ಸ್ಟೋರ್ ಮಾಡೋದು, ಅದರಿಂದ ಆ ಕಡೆ ಅಗ್ರಿಕಲ್ಚರು, ಅದರಿಂದ ಆ ಕಡೆ ಮತ್ತೆ ಇನ್ನೊಂದು ನಗರ ಎಲ್ಲ ಶುರುವಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಭಾಳ ಹೈಲಿ ಸ್ಟ್ರಕ್ಚರ್ಡ್ ಸಿವಿಲೈಸೇಷನ್ ಅದು.
ಹ್ಮ್ ಹ್ಮ್ ಹ್ಮ್
ವಿತಿನ್ ಸಿಟಿನಲ್ಲಿ ಮಾರ್ಕೆಟಿಂಗ್ ಪ್ಲೇಸೇ ಬೇರೆ, ಲಿವಿಂಗ್ ಪ್ಲೇಸೇ ಬೇರೆ, ಈ ರೀತಿಯ ಅನ್ನೋ ಆರ್ಗನೈಸೇಷನ್ನು.
ಹ್ಮ್ ಹ್ಮ್
ಆ ಮನೆ ಅಲ್ಲಿ ಸಿವೇಜ್ ಚಾನಲ್ಸ್ ಇದ್ದಾವೆ, ನೀವು ನಡ್ಕೊಂಡು ಹೋಗ್ಬೋದು ಈಗಲೂ ಕೂಡ, ಅಷ್ಟು ದೊಡ್ಡ ಸಿವೇಜ್ ಚಾನಲ್ಸ್.
ಹಾಂ ಹಾಂ. ಅಂದ್ರೆ ಇವತ್ತು ಹಂಪಿ ಏನ್ ನೋಡ್ತಾ ಇದೀವಿ ಅದೇ ತರ ಅಲ್ಲಿ ಸುಮಾರು ವರ್ಷಗಳು
ಆಗಿನ ಕಾಲಕ್ಕೆ ಅದು ಇನ್ನೂ ಅದ್ಭುತ ಅಂತ ಕರಿಬೋದು, ಇನ್ನೂ ಅದ್ಭುತ ಅಂತ ಹಂಗೆ ಇದೆ ಇನ್ನೊಂದು ಕುರುಹುಗಳು.
ಇನ್ನೂ ಅದ್ಭುತವಾಗಿ ಕುರುಹುಗಳಾಗೇ ಇದೆ.
ಹೇಳಿದ್ನಲ್ಲ, ಅಲ್ಲಿನ ಸಿವೇಜ್ ಚಾನಲ್ಲು ನೀವು ನಡ್ಕೊಂಡು ಹೋಗ್ಬೋದು ಒಳಗಡೆಗೆ ಒಂದು.
ಅಂದ್ರೆ ಅದೇನ್ ಹಾ, ಅಷ್ಟು ದೊಡ್ಡದು.
ಎರಡನೇದು ಈ ಸಿವೇಜ್ ಸಾರಿ ವಾಟರ್ ಟ್ಯಾಂಕ್ಸ್ ಅಂತ ಹೇಳಿದ್ನಲ್ಲ, ಹ್ಯೂಜ್ ವಾಟರ್ ಟ್ಯಾಂಕ್ಸು.
ಹ್ಮ್
ಆದರೆ ಆ ವಾಟರ್ ಟ್ಯಾಂಕ್ಸಿಂದನೂ ಯಾವುದು ಕುಡಿಯೋದಕ್ಕೆ, ಯಾವುದು ಏನೋ ಸ್ನಾನ ಮಾಡೋದಕ್ಕೆ, ಯಾವುದು ಅಗ್ರಿಕಲ್ಚರ್ಗೆ ಅಂತ ಡಿಸೈಡ್ ಮಾಡಬೇಕಲ್ಲ, ಅದು ಕೂಡ ಮಾಡ್ಬೋದು.
ಹ್ಮ್
ಪ್ಲಸ್ ಕುಡಿಯೋದಕ್ಕೆ ಅಂತ ಏನು ಮಾಡ್ತಾರೆ, ಒಂದು ವಾಟರ್ ಟ್ಯಾಂಕ್ನ ಕನ್ಸ್ಟ್ರಕ್ಟ್ ಮಾಡ್ತಾರೆ. ಅಲ್ಲಿಂದ ಮೇಲಿಂದ ಮಾತ್ರ ನೀರು ಬಿಟ್ಟು ಇನ್ನೊಂದು ವಾಟರ್ ಟ್ಯಾಂಕ್ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಇಲ್ಲಿ ಕ್ಲೀನ್ ವಾಟರ್ ಹೋಗುತ್ತಲ್ಲ, ಅಲ್ಲಿ ಮೇಲಿಂದ ತೊಗೊಂಡು ಇನ್ನೊಂದು ವಾಟರ್ ಟ್ಯಾಂಕ್ ಬಿಡ್ತಾರೆ, ಅಲ್ಲಿಂದ ಬಾವಿಗಳಿಗೆ ಹೋಗುತ್ತೆ.
ಹ್ಮ್ ಹ್ಮ್
ಆ ಬಾವಿನಲ್ಲೂ ಕೂಡ ಅಂದರೆ ಮೆಟ್ಲಿಗೆ ಮಾಡ್ತಾರೆ. ಸೊ ಈ ರೀತಿ ಸೀರಿಯಲ್ಲಾಗಿ ಟಾಪ್ ವಾಟರ್ ಮಾತ್ರ ಏನೋ ಟ್ಯಾಪ್ ಮಾಡಿಕೊಂಡು ಎಲ್ಲೋ ಒಂದು ಕಡೆ ಸ್ವಚ್ಛವಾದ ಕುಡಿಯೋಕೆ ವಾಟರ್,
ಹ್ಮ್ ಹ್ಮ್ ಹ್ಮ್. ಬಟ್ ಈಗಲೂ ಇದೆ ಆ ಬಾವಿ.
all that you can see today.
ಅಂದ್ರೆ ಗ್ರೌಂಡ್ ಲೆವೆಲ್ ಇಂದ ಎಕ್ಸ್ಕವೇಟ್ ಮಾಡಿದ್ರೆ ಇದೆಲ್ಲ ಮಾಮೂಲಿ ಎಕ್ಸ್ಪೋಸ್ಡ್ ಆಗೇ ಇದೆಯೋ ಎಲ್ಲ ಅದು?
ಕೆಲವು ಕಡೆ ಏನೋ ಎಕ್ಸ್ಕವೇಟ್ ಮಾಡಿದ್ದಾರೆ, ಕೆಲವು ಕಡೆ ಎಕ್ಸ್ಪೋಸ್ ಆಗಿತ್ತು, ಎಲ್ಲ ಬಿಡಿಸಿದ್ದಾರೆ ಎಲ್ಲ ನೀಟಾಗಿ. ಅಲ್ಲೇನೇ ನಮ್ಮ ಹರಪ್ಪ ಮೊಹಂಜಾದಾರದ 8 ಅಕ್ಷರಗಳ ಸಿಂಬಲ್ ಒಂದು ಕಡೆ ಅಲ್ಲಿ ಬೋರ್ಡ್ ಇದೆ ಇನ್ನೂ ಕೂಡ. ನೀವು ರೀಸೆಂಟಾಗಿ ಯಾರೋ ಹೇಳ್ತಾರೆ ಡಿಕೋಡ್ ಆಗಿದೆ ಅಂತ, ಬಟ್ ಇನ್ನೂ ಗ್ಯಾರಂಟಿ ಗೊತ್ತಿಲ್ಲ.
ಹ್ಮ್ ಹ್ಮ್
So Dholavira is one sample of the entire Harappa Mohenjodaro. ಅದರ ಒಂದು ಜ್ಞಾಪಕ ಇರಲಿ, ಹರಪ್ಪ ಮೊಹಂಜೊದಾರದ ಬಹು ಪಾಲು ಏನೋ ಅವಶೇಷಗಳು ಭಾರತದಲ್ಲಿಲ್ಲ, ಪಾಕಿಸ್ತಾನದಲ್ಲಿದೆ.
ಹ್ಮ್ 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 ಹ್ಮ್
ಭಾರತದಲ್ಲಿರೋ ಎಲ್ಲ ಮುಖ್ಯ ಇದರಲ್ಲಿ ಈ ಲೋತಲ್ಲು, ಧೋಲಾವೀರ, ಸರ್ಕೋಡೋಡ ಕೆಲವು ಮಾತ್ರ ಬಹಳ ಮುಖ್ಯ.
ಹ್ಮ್
ಅದರಲ್ಲೂ Dholavira is the core centre of this Harappa Mohenjodaro.
hmm hmm hmm.
ಇತ್ತೀಚೆಗೆ ನಡೆದಿರುವ ಕೆಲವು ಸಂಶೋಧನೆಗಳ ಪ್ರಕಾರ ಧೋಲಾವೀರ ಅಥವಾ ಹರಪ್ಪ ಮೊಹಂಜೊದಾರದಲ್ಲಿ ನಾಗರಿಕತೆ ಕೇವಲ 3000 ವರ್ಷಗಳಿಂದ ಅಲ್ಲ, 8-10 ಸಾವಿರ ವರ್ಷಗಳ ಕ್ರಿಸ್ತ ಪೂರ್ವದಿಂದ ಕೂಡ ಅಲ್ಲಿತ್ತು ರೀಸೆಂಟ್ ಅಂತ ತೋರಿಸ್ಕೊಟ್ಟಿದ್ದಾರೆ.
ಎಂಟು. ಹೌದು, ರೀಸೆಂಟ್ ಯಾವುದೋ ಒಂದು ಆರ್ಟಿಕಲ್ ಮಾಡಿ.
ಅಂದರೆ ಈ ವೇದಗಳನ್ನು ಬರೆದ ಜನ 10,000 ವರ್ಷಗಳಿಂದ ಅಲ್ಲೇ ಇದ್ದರು, layer after layer, layer after layer ಬೆಳ್ಕೊಂಬಂದಿರೋದು ಅನ್ನೋದು ವೇದ್ಯ ಆಗುತ್ತೆ.
ಅಲ್ಲೇ ಇದ್ರೇನು?
ಹಾಗಾಗಿ ಅವರು ಬೇರೆ ಕಡೆಯಿಂದ ಬಂದಿಲ್ಲ ಅನ್ನೋದು.
ಈ ಹರಪ್ಪ ಮತ್ತೆ ಮಹೇಂಜೋದಾರ ಏನ್ ಪದಗಳು ಸರ್? ಏನ್ ಹೆಸರದು? ಏನ್ ಯಾರದರ ಹೆಸರ ಇಲ್ಲ?
ಅದು ಎರಡು ಜಾಗದ ಹೆಸರದಷ್ಟೇ, ಅಲ್ಲಿ ಲೋಕಲ್ಲಿ ಕರಿತಾ ಇದ್ದಿದ್ದ ಹೆಸರುಗಳು, ಅದಕ್ಕೆ ಆ ಹೆಸರು ಆ ಕಲ್ಚರ್ಗೆ ಸೇರ್ಕೊಂಡಿದೆ. ಅವ್ರನ್ನ ಹರಪ್ಪ ಮೊಹಂಜದಾರೋ ಅಂತ ಅವ್ರು ಕರ್ಕೊಂಡಿರಲಿಲ್ಲ, ನಾವು ಅಟ್ಯಾಚ್ ಮಾಡಿ ನಾವು ಅದನ್ನು ಸಿಂಧೂ ನಾಗರಿಕತೆ ಅಂತಲೋ ಸರಸ್ವತಿ ನಾಗರಿಕತೆ ಅಂತಲೋ ಕರಿಬೇಕಷ್ಟೇ.
ಓಕೆ, ಯಾರು ಆ ಥರ ಅಲ್ಲಿ ಆಳಿದ ರಾಜ ಆ ಥರ ಎಲ್ಲ ಏನಿಲ್ಲ. ಸಿಂಧು ನಾಗರಿಕತೆಯ ಬಯಲು ಅಂತ ಕರೀದಿದ್ವಲ್ಲ ಆ ಥರ.
ಬೈಲು, ಯಾ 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 ಹರಪ್ಪ ಮೊಹಂಜದಾರ ಎರಡು ವಿಲೇಜ್ ಹೆಸರುಗಳು ಅಥವಾ ಇದ್ದಿದ್ದ ಜಾಗಗಳ ಹೆಸರುಗಳನ್ನ ಅವ್ರು ಅಟ್ಯಾಚ್ ಮಾಡಿದ್ರು ಅಷ್ಟೇ.
ಬಟ್ ಹೆಸರು ಮೋಸ್ಟ್ಲಿ ಇತಿಹಾಸದ ಕಾಲದಲ್ಲಿ ಆ ಹೆಸರುಗಳಿತ್ತೇನೋ.
ಇಲ್ಲ, ಇವರು ಎಕ್ಸ್ಕವೇಟ್ ಮಾಡಿದ್ದು ಕಂಡಿಡ್ದ ಟೈಮಲ್ಲಿ ಅಲ್ಲಿದ್ದ ಹೆಸರುಗಳೆಲ್ಲ ಅಟ್ಯಾಚ್ ಮಾಡಿದ್ರು ಅಷ್ಟೇ.
ಹಾ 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 ಈಗ ಅಲ್ಲಿ ಇರೋ ಹೆಸರದು ಹರಪ್ಪ ಮತ್ತೆ ಮಹೇಂಜೋದಾರ.
ಯಾ, ಅವು ಪೂರ್ವ ಅಷ್ಟೆ ಮೊಹಂಜದಾರ.
ಇದಕ್ಕೆ ಎಡಕಲ್ ಗುಡ್ಡಕ್ಕೂ ಏನ್ ಸರ್ ಸಂಬಂಧ?
ಎಡಕಲ್ಲು ಗುಡ್ಡದ ಕತೆ ನೀವು ತಗೊಂಡ್ರೆ ಆ್ಯಕ್ಚುಲಿ ಅಲ್ಲಿರೋ ಸಿಂಬಲ್ಸ್ ತೊಗೊಂಡ್ರೆ they resemble ಈ ಅದರ ಸಿಂಬಲ್ಸೇ ಬೇರೆಪ್ಪ, ನಮ್ಮಲ್ಲಿ ಆ ಸಿಂಬಲ್ಸೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಅಲ್ಲಿ I saw human figures, chariot ಅದೆಲ್ಲ.
ಹ್ಮ್ ಹ್ಮ್
ಉದಾಹರಣೆಗೆ ಆವಾಗಲೇ ಹೇಳಿದ್ನಲ್ಲ, ಆರ್ಯನ್ಸು ಆ ಕಡೆಯಿಂದ ಬಂದರು ಅನ್ನೋದಕ್ಕೆ ಕಾರಣ ಭಾರತದವರಿಗೆ ಚಾರಿಯಟೇ ಗೊತ್ತಿಲ್ಲ ಅಂತ.
ಹ್ಮ್
ಆದರೆ ಈ edakallu guddada ಏಜಿಂಗ್ ತೊಗೊಂಡ್ರೆ 4000 ಇಯರ್ಸ್ ಬಿಫೋರ್ ಕ್ರಿಸ್ತ್.
ಹ್ಮ್ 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 ಹ್ಮ್
ಅದು 4000 ಇಯರ್ ಬಿಫೋರ್ ಕ್ರಿಸ್ತಲ್ಲಿ ಭಾರತದಲ್ಲಿ ಚಾರಿಯಟ್ ಇದೆ. ಎರಡು ಚಕ್ರ, ಅದಕ್ಕೊಂದು ಗಾಡಿ, ಅದನ್ನು ಎಳೆಯೋದಕ್ಕೆ ನಿಮಗೆ ಪವರ್ ಬೇಕೇ ಬೇಕಲ್ವಾ?
ಹ್ಮ್
ಅದು ಯಾವ ಥರ ಇದೆ ಅಂದರೆ ಹಸುಗಳಿಂದ ಎಳೆಯೋದಲ್ಲ, ಅದು ಮೋಸ್ಟ್ಲಿ ಪವರ್ಫುಲ್ ಏನೋ ಹಾರ್ಸಿಂದಲೇ ಎಳೆಯೋದಾಗಿರ್ಬೇಕು ಅಂತ.
ಹ್ಮ್ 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 hmm
So I link it up to all this. ಏನು
ಓಕೆ ಓಕೆ, ಹಂಗಾಗಿ ಅದಕ್ಕೆ ಇದಕ್ಕೂ
ಜೊತೆಗೆ ಹೇಳಿದಲ್ಲ, ರಾಯಚೂರಲ್ಲೂ ನಮಗೆ ಕುದುರೆ ಸಿಕ್ಕಿತ್ತು. ಸೊ ಆಗಿರ್ಬೇಕಾದ್ರೆ ಇದು ಮೋಸ್ಟ್ಲಿ ಇವೆಲ್ಲ ಲಿಂಕ್ಡ್ ಅಂತ ನಾನು ಅಲ್ಲಿ ಲಿಂಕ್.
ರಾಯಚೂರಲ್ಲಿ ಹೆಂಗ್ ಸಿಕ್ಕಿತ್ತು ಸರ್ ಕುದುರೆ? ಅಂದ್ರೆ
ಹಿಂಗೆ ಯಾರೋ ಎಕ್ಸ್ಕವೇಟ್ ಮಾಡಬೇಕಾದ್ರೆ ಕುದುರೆಗಳ ಅಲ್ಲ ಎಲುಬುಗಳು ಸಿಕ್ಕಿದೆ, ಎಲುಬುಗಳು ಸಿಕ್ಕಿದೆ.
ಲಾಳ ಸಿಕ್ಕಿತ್ತು, ಎಲುಬು. ಹಾಂ ಹಾಂ, ಅದು ಎಲುಬನ್ನ ಈ ಇಷ್ಟೇ ವರ್ಷದ ಹಳೇದು ಅಂತ ಎಕ್ಸಾಕ್ಟ್ಲಿ ಕಂಡುಹಿಡಿಯೋಷ್ಟು ಸೈನ್ಸ್ ಇದೆ
ಹೇಳ್ಬೋದು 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 ಹೇಳ್ಬೋದು. And that all belongs to Harappa or pre Harappan culture ಅಥವಾ ವೇದ, ಯಾ
ಆ ಥರ. ಅದಕ್ಕೆ ಮುಂಚೆದೋ ಇಲ್ಲ ಅದ್ರ ನಂತರದ್ದು ಅಂತ ಹೇಳೋದು.
ಆ ಥರದ್ದು ಆ ಕಾಲದ್ದು ಅಂತ ಅದು ಗ್ಯಾರಂಟಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ it is not ಏನೋ ಈ ಬ್ರಿಟಿಷ್ ಅವ್ರು ಬಂದ ಮೇಲಂತೂ ಅಲ್ಲ, ಅಥವಾ ಆ ಕಾಲದಂತಲ್ಲ, ಮುಂಚೆನೇ ಇತ್ತು ಅಲ್ಲಿ ಅಂತ,
ಹ್ಮ್ ಹ್ಮ್ ಇವ್ರು ಯಾರು ತಂದಿಲ್ಲ, ನಮ್ಮಲ್ಲಿ ಕುದುರೆ ಇತ್ತು ಅನ್ನೋ.
ಕುದುರೆ ಇತ್ತು ಅಂತ.
ರಾಯಚೂರಲ್ಲೆಲ್ಲ ಕುದುರೆ ಇತ್ತು ಅಂದ್ರೆ ಡೆಫಿನೆಟ್ಲಿ ಎಲ್ಲ ಕಡೆನೂ ಇತ್ತು ಅಂತಾನೆ ಆಯ್ತು, ಕಾಶ್ಮೀರನೇ ಬೇಕಿಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಇಲ್ಲ, ಮೀನ್ ಬೇಕಾದಷ್ಟು ಆ ಕಡೆಲ್ಲ ಇತ್ತಪ್ಪ, ಹೇಳಿದ್ನಲ್ಲ.
ಬಟ್ ಜಿಯೋಗ್ರಫಿಕಲಿ ಇವತ್ತು ನಮಗೆ ಅರ್ಥ ಮಾಡ್ಕೊಂಡ್ರೆ ಕುದುರೆಗಳು ಬೆಳೆಯೋಕ್ಕೆ ಯೋಗ್ಯವಾದಂಥ ಜಾಗ ಯಾವುದು ಸರ್?
ಬ್ಯಾಕ್ಟ್ರಿಯಾ ಅಂತಾರಲ್ಲ, ಬ್ಯಾಕ್ಟ್ರಿಯಾ ಯುರೋಪು ಆ ಜಾಗದಲ್ಲಿ ಕುದುರೆಗಳು ಎವಾಲ್ವ್ ಆಗಿರೋದು ಅಂತ ಒಂದು ನಂಬಿಕೆ.
ಓಕೆ,
ಅಲ್ಲೇನೆ ಜಾಸ್ತಿ ಡೊಮೆಸ್ಟಿಕೇಟ್ ಆಗಿರೋದು ಕೂಡ.
ಹಾಂ ಹಾಂ ಹಾಂ
That does not mean that it restricted only to that. ಎಲ್ಲ ಕಡೆ ಹರಡ್ಕೊಂಬಂತು.
ಅವರು ಅದನ್ನು ಉಪಯೋಗಿಸ್ಕೊಂಡು ಅದಕ್ಕೆ ನಾಗರಿಕತೆ ಕಲ್ಸ್ಕೊಂಡು ಬಳಸ್ಕೊಂಡ್ ಬಂದಿರ್ತಾರೆ.
ಅದು ಏನಾಯ್ತಪ್ಪ ಅಂದರೆ ನಮ್ಮಲ್ಲಿ ಹ್ಯೂಮನ್ ಬೀಯಿಂಗ್ಸ್ ಈ ಪ್ರೆಸೆಂಟ್ ಡೇ ಮಾನವನಲ್ಲಿ ಒಂದು ಅರೋಗೆನ್ಸ್ ಇದೆ. ಇವತ್ತೇ ನಾವೆಲ್ಲ ಭಾಳ ಬುದ್ಧಿವಂತರು, ಹಿಂದೆ ಅಷ್ಟೊಂದು ಬುದ್ಧಿವಂತರಿರಲಿಲ್ಲ, ಅಷ್ಟೊಂದು ಮೊಬಿಲಿಟಿ ಇರಲಿಲ್ಲ ಅಂತ.
ಕರೆಕ್ಟ್.
ಆದರೆ ಈಗೆಲ್ಲ ಗೊತ್ತಾಗ್ತೀಯಲ್ಲ, ಏನೋ ನಮ್ಮ ಸಾಗರೋತ್ತರ ಪ್ರಯಾಣಗಳು ಅಥವಾ ವ್ಯಾಪಾರಗಳು ಅವೆಲ್ಲ ಎಷ್ಟಿದ್ವು ಅಂತಂದರೆ ಎಲ್ಲೆಲ್ಲಿಂದ ಎಲ್ಲೆಲ್ಲೋ ಲಿಂಕ್ ಆಗಿದೆ.
ಹೌದೌದು ಹೌದೌದು ಸರ್.
ಉದಾಹರಣೆಗೆ ಅಮೇರಿಕಾದ ಕೆಲವು ಕಡೆ ಚೀನಾದ ಶಿಪ್ಪುಗಳು ಹೋಗಿದ್ವು, ಕ್ರಿಸ್ತಪೂರ್ವದಲ್ಲೇ ಹೋಗಿದ್ದು ಅಮೇರಿಕಾದ ಕಡೆಗೆ ಅನ್ನೋದಕ್ಕೆ ಎವಿಡೆನ್ಸ್ ಸಿಕ್ಕಿದೆ.
ಹ್ಮ್ ಹ್ಮ್
ಅಂದರೆ ಕೊಲಂಬಸ್ ಡಿಸ್ಕವರ್ ಮಾಡಿರೋದಲ್ಲ, ಈ ರೀತಿ ಬೇಕಾದಷ್ಟು ಎವಿಡೆನ್ಸ್ಗಳು ಬರ್ತಾ ಇರೋದ್ರಿಂದ ಜನ ಈಗ ಏನೋ ಆ ಆರೋಗ್ಯನ್ಸ್ನ ಬಿಡ್ತಾ ಇದ್ದಾರೆ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು
ಓ, ಮಾನವ ಆದಿ ಕಾಲದಲ್ಲೂ ಬೇಕಾದಷ್ಟು ಏನೋ ಓಡಾಡ್ತಾ ಇದ್ದ, ವ್ಯವಹಾರಗಳು ಬೇಕಾದಷ್ಟಿದ್ದು ಅಂತ.
ಹೌದು ಹೌದು.
ಆ ಹಿನ್ನೆಲೆಯಲ್ಲಿ ಕುದುರೆಗಳು ಬೇಕಾದಷ್ಟು ಈ ಕಡೆ ಬಂದಿರ್ಬೋದು ಅನ್ನೋದು ನಾವು ಸ್ವೀಕರಿಸ್ಬೇಕಾಗುತ್ತೆ.
ಹ್ಮ್. ಬಟ್ ಇದೇ ತರನೇ, ಬಟ್ ಎಲ್ಲಿ ಜಾಸ್ತಿ ನೀವು ಹೇಳ್ದಂಗೆ ಮೊನ್ನೆ ವಿಕಾಸದ ಬಗ್ಗೆ ಆ ದೃಷ್ಟಿಕೋನದಲ್ಲಿ ಅವ್ರವರು ನಮ್ದು ನಮ್ದು ಅನ್ನೋ ತರದ್ದು ಒಂದು ಕ್ಲೈಮ್ಗಳನ್ನ ಮಾಡ್ಕೋತಾರೆ.
ಮಾಡ್ತಾ ಇರ್ತಾರೆ.
ಬಟ್ ಅದು ಎನಿ ಡೇ ಮತ್ತೆ ಇನ್ನು ಫ್ಯೂಚರ್ ಅಲ್ಲಿ ಯಾವತ್ತೂ ಇನ್ನೊಂದು ರಿಸರ್ಚ್ ಇನ್ನೊಂದೇನೋ ಬಂದ್ರೆ ಹಿಂದೆ ಮುಂದೆ ಆಗೋದು ಸಹಜ.
ಬದಲಾವಣೆ ಆಗ್ತಾ ಇರ್ತವೆ, ಬದಲಾವಣೆ ಆಗ್ತಾನೆ ಇರ್ತವೆ. ಉದಾಹರಣೆಗೆ ಒಂದು ಉದಾಹರಣೆ ಕೊಡ್ತೀನಿ. ರಾಗಿ ಗೊತ್ತಲ್ಲ ನಿಮಗೆ?
ಹ್ಮ್.
ನಾವೆಲ್ಲ ರಾಗಿನ ಎಷ್ಟು ಪ್ರೀತಿ ಮಾಡ್ತೀವಿ ಅಂದರೆ ರಾಗಿ ನಮ್ಮದು ಅನ್ನೋ ಭಾವನೆ ನಮ್ಮದು.
ಹೌದು ಹೌದು.
ಆದರೆ ಅದು ಬಂದಿರೋದು ಉಗಾಂಡಾದಿಂದ.
ಉಗಾಂಡ ಅಂತಂದ್ರೆ. ಹ್ಮ್.
ವಿಜ್ಞಾನಿಗಳು ಅದನ್ನ ಹೇಳ್ದೆ ಅಂದರೆ ನಮ್ಮಪ್ಪ ನಮ್ಮಮ್ಮ ನಮ್ಮ ತಾತ ಅವ್ರು ಅನ್ಕೊಳ್ಳೋದು, ನಮ್ಮ ತಾತ ರಾಗಿ ಬೆಳೀತಾ ಇದೆ, ಇದೆಲ್ಲ ಇಲ್ಲೇ ಇತ್ತು, ರಾಗಿ ತಂದೀರ ಅಂತ ಹಾಡು ಕಟ್ಬಿಟ್ಟಿದ್ವಿ, ಅದ್ರ ಮೇಲೆ ಎಷ್ಟು ನಮಗಿದೆ ಅಂತಂದರೆ ಓ ರಾಗಿ ನಮ್ಮದೇ ಅನ್ಕೊಳ್ಳೋದು.
ಹೌದು ಹೌದು ಹೌದು.
ಇವತ್ತು ನಮ್ಮದೇನೆ ಇಲ್ಲ ಅಂತಲ್ಲ, ಬಟ್ ವಿಜ್ಞಾನ ಬೆಳೀತಾ ಇದ್ದಂಗೆ ಆ ನಂಬಿಕೆಗಳೆಲ್ಲ ಬದಲಾವಣೆ ಆಗ್ತಾ ಹೋಗ್ತವೆ.
ನೀವು ಹೇಳ್ದಂಗೆನೆ ಈಶಾನಪುರ ಈ ತರದ್ದು ಎಲ್ಲಾ ಹೆಸರುಗಳನ್ನು ಮೊನ್ನೆ ಇಂಡೋನೇಷ್ಯಾದ ಪ್ರೆಸಿಡೆಂಟ್ ಹೇಳ್ತಾ ಇದ್ರು,
ನನ್ನ DNA ಕೂಡ ಇಂಡಿಯನ್ DNA ಇದೆ ಅಂತ.
Indian DNA ಅಂತ ಹೇಳಿ ಮೋದಿನ ಕೂರ್ಸ್ಕೊಂಡು ಹೇಳ್ತಾ ಇದ್ರಲ್ಲ.
ಇದು ಇಂಡೋನೇಷ್ಯಾ ಪ್ರೆಸಿಡೆಂಟ್ ಅಷ್ಟೇ ಅಲ್ಲಪ್ಪ, ಈ ನಾನು ಹೇಳಿದ್ನಲ್ಲ ಕಾಂಬೋಡಿಯಾ ಮೇಲೆ ಒಂದು ನಾವೆಲ್ ಬರಿತಾ ಇದ್ದೀನಿ ಅಂತ, ಅಲ್ಲಿ ಕೂಡ ಸಿಕ್ಕಿದ ಕೆಲವು ಎಲುಬುಗಳನ್ನ ತಗೊಂಡು ಇನ್ವೆಸ್ಟಿಗೇಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಇನ್ವೆಸ್ಟಿಗೇಷನ್ ಪ್ರಕಾರ ಕೂಡ ಇಂಡಿಯನ್ಸು ಯಾವಾಗ ಸುಮಾರು 3ನೇ ಶತಮಾನಕ್ಕಿಂತಲೂ ಮುಂಚೆ, ಕ್ರಿಸ್ತ ಶಕ 3ನೇ ಶತಮಾನಕ್ಕಿಂತಲೂ ಮುಂಚೆ ಇಂಡಿಯನ್ಸ್ ಬೇಕಾದಷ್ಟು ಆ ಜಾಗಗಳಲ್ಲಿ ಇದ್ದರು ಅಂತ DNA ಮೂಲಕ ಮತ್ತೆ ಎವಿಡೆನ್ಸ್ ಸಿಕ್ಕಿದೆ.
ಹ್ಮ್ ಹ್ಮ್
ಇವೆಲ್ಲ ಹೇಳಿದ್ನಲ್ಲ, ಅಖಂಡ ಭಾರತ ಅಂತ ನಾವು ಯೋಚನೆ ಮಾಡಬೇಕಾದ್ರೆ, ನಾನು I am not talking here as a right winger or ಆ ಥರ. ಅಖಂಡ ಭಾರತ ಅಂತ ಯೋಚನೆ ಮಾಡಬೇಕಾದ್ರೆ ಭಾರತದ ಸಂಸ್ಕೃತಿ ಆಫ್ಘಾನಿಸ್ತಾನ, ಇರಾನ್ ಈ ಕಡೆಯಿಂದ ಹಿಡಿದು ಈ ಕಡೆ ಆಲ್ಮೋಸ್ಟ್ ಕೊರಿಯಾವರೆಗೂ, ಲಾವೋಸು, ವಿಯೆಟ್ನಾಮು, ಮಯನ್ಮಾರು, ಥೈಲ್ಯಾಂಡು, ಶ್ರೀಲಂಕಾ, ಇವೆಲ್ಲ ಇಷ್ಟೂ ಏರಿಯಾಗಳಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಬಹಳ ಅಗಾಧವಾಗಿ ಬೆಳೆದಿತ್ತು. ಅವಾಗ ಭಾರತೀಯ ಜೀವನ ಕ್ರಮ ಬೇಕಾದಷ್ಟಿತ್ತು.
ಹ್ಮ್ ಹ್ಮ್
ಈ ರಾಮ, ಕೃಷ್ಣ, ಮಹಾಭಾರತ, ಬುದ್ಧ ಇವರೆಲ್ಲ ಬೇಕಾದಷ್ಟು ಎಲ್ಲ ಕಡೆ ಹರಡಿದ್ರು. ಯಾಕೋ ಮಧ್ಯೆ ಒಂದು ಗ್ಯಾಪ್ ಬಂತು, ನಾವೆಲ್ಲ ಮರ್ತು ಬಿಟ್ವಿ. ಹಂಗಾಗ್ಬಿಟ್ಟು ಎಲ್ಲೋ ಅಯುತಯ ಇದೆ ಅಂದರೆ ಏನೋ ಬೈ ಆಕ್ಸಿಡೆಂಟ್ ಅಂತಂದು ಅನ್ನೋದು, ಅಥವಾ ಗರುಡ ಅವ್ರ ಸಿಂಬಲ್ ಆಗಿದ್ರೆ ಏನೋ ಆಕ್ಸಿಡೆಂಟ್ ಅನ್ನೋದು ಆಗಿದೆ. ಇತ್ತೀಚೆಗೆ ಅವೆಲ್ಲ ಹೋಗ್ತಾ ಇದೆ, ಗಾಢವಾದ ನಂಬಿಕೆ ಬೆಳೀತಾ ಇದೆ. ಈಗ ಭಾರತೀಯತೆ ಜಾಗತಿಕವಾಗಿ ಹರಡಿತ್ತು ಅಂತ, ಅದರಲ್ಲಿ ಆಶ್ಚರ್ಯನೂ ಇಲ್ಲ.
ಹ್ಮ್. ಹೌದೌದೌದು.
ನಮ್ಮ ಜ್ಞಾನ ಬೇಕಾದಷ್ಟು ಕಡೆ ಹೋಗಿದೆ. ಸೊ.